Hi friends, welcome to my channel. Aase ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತೇನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಡೈನಿಂಗ್ ಟೇಬಲ್ ಊಟ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶ್ರುತಿ ಮಾತಾಡ್ತಾ ಮಾತಾಡ್ತಾ, ಈ ಹುಟ್ಟು ದನ ಕಣೋ ಏನೋ ಹೇಳ್ತಾರಲ್ಲ ರವಿ, ಏನು ಅಂತ ಕೇಳಿದ್ದ. ಸಾವು ಅನ್ನೋದು ಗುಟ್ಟು ಕಣೋ, ನಾನ ಅನ್ನೋದು ನಾಳೆ ಮಣ್ಣು ಅಂತ ಹೇಳ್ತಾನೆ. ಅದಕ್ಕೆ ಅದನ್ನು ಕೇಳಿಲ್ಲ ಅತ್ತೆ ನೀವು. ಏನಮ್ಮ ನೀನು ಬಾಳಿ ಬದುಕೋ ಮನೆಯಲ್ಲೆಲ್ಲ ಸಾವಿನ ಬಗ್ಗೆ ಮಾತಾಡ್ತಾ ಇದೆಯಲ್ಲ, ಹಾಗೆಲ್ಲ ಮಾತಾಡಬಾರ್ದು ಅಂತ ಹೇಳಿ ಗೊತ್ತಾಗಲ್ವ ನಿನಗೆ ಅಂತ ಹೇಳಿ ಈ ಕಡೆ ಹೇಳಬೇಕಾದ್ರೆ, ಯಾಕತ್ತೆ ಹಾಂ ಸಾವಿನ ಬಗ್ಗೆ ಮಾತಾಡಿದ್ರೆ ಇಷ್ಟು ಹೆದ್ರುಕೊತಾ ಇದ್ದೀರಾ, ಏಕೆ ಎಲ್ಲಾದರೂ ಅಸ್ತು ದೇವತೆಗಳಿದ್ದು ಯಮನ ಅಂತ ಭಯನ ನಿಮಗೆ, ಯಮನ್ ಕಳಿಸ್ತಾರೆ ಅಂತ ಹೇಳಿದ್ದಕ್ಕೆ ಶಾಂತಿ, ಏನು ನನಗೆ ಭಯನಾ, ಯಾ ಮನೆ ಬಂದು ನನ್ನ ಎದುರುಗಡೆ ನಿಂತು ನನ್ನ ನೋಡಿಬಿಟ್ಟು ಅವರೇ ಎದುರುಕೊಂಡು ಓಡೋಗ್ಬಿಡ್ತಾನಷ್ಟೇ ಓಡೋಗ್ತಾನಷ್ಟೇ ಅಂತ ಹೇಳಿದಾಗ ಈ ಕಡೆ ಜೋರಾಗಿ ನಗೋ ಶಬ್ದ ಆಗತ್ತೆ. ಯಾರು ಅಂತ ನೋಡಿದ್ರೆ ಯಮನ್ ಗೆಟಪ್ಪಲ್ಲಿ ರಂಗನಾಥ್ ಅವರು ಬರ್ತಾ ಇರ್ತಾರೆ. ಇದನ್ನು ನೋಡಿಬಿಟ್ಟು ಶಾಂತಿಯವ್ರು ನಿಜವಾಗ್ಲೂ ಯಮ ಬಂದ್ಬಿಟ್ಟ ಅಂತ ಹೇಳಿ ಅಂದ್ಕೊತಾರೆ. ಮುಂದೆ ಏನಾಗುತ್ತೆ ಮುಂದೆ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.